ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಅಯೋಧ್ಯೆಯ ಶ್ರೀರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆ ಎಲ್ಲೆಲ್ಲೂ ಸಂಭ್ರಮ ಬಲು ಜೋರಾಗಿದೆ. ಅದೇ ರೀತಿ ಕರ್ನಾಟಕದ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹುತಾತ್ಮ ವೃತ್ತ ಹತ್ತಿರ ಪುನೀತ್ ಫೌಂಡೇಶನ್ ಮತ್ತು ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಕಾರ್ಯಕ್ರಮ ಕೂಡ ಸಂಭ್ರಮ ಮೇಳೈಸಿದೆ. ಪ್ರಭು ಶ್ರೀರಾಮನ ಭಕ್ತರು ಈಗ ಅಯೋಧ್ಯೆ ರಾಮಮಂದಿರ ಉದ್ಘಾಟನೆಯನ್ನು ಸಂಭ್ರಮಿಸಿದ್ದಾರೆ. ದೇಶದ ಪ್ರತಿ ರಾಜ್ಯ, ಜಿಲ್ಲೆ ಹಾಗೂ ತಾಲೂಕು ಸೇರಿ ಹಳ್ಳಿ ಹಳ್ಳಿ, ಗಲ್ಲಿ ಗಲ್ಲಿಯಲ್ಲಿ ಶ್ರೀರಾಮನ ಸ್ಮರಣೆ ಜೋರಾಗಿದೆ. ಈ ಮೂಲಕ ರಾಷ್ಟ್ರೀಯ ಹಬ್ಬದಂತೆ ಈ ದಿನವನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಅಂದಹಾಗೆ ರಾಮದುರ್ಗದಲ್ಲಿ ರಾಮಮಂದಿರ ಉದ್ಘಾಟನೆ ಸಂತಸದ ಹಿನ್ನೆಲೆ ಎಲ್ಲೆಲ್ಲೂ ಕೇಸರಿ ಬಾವುಟಗಳೇ ರಾರಾಜಿಸಿದವು. ಅಲ್ಲದೆ ದೇವಾಲಯಗಳಿಗೆ ಭಾರಿ ಪ್ರಮಾಣದಲ್ಲಿ ಭಕ್ತರು ಹರಿದು ಬಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂಜುಮನ್ ಕಮಿಟಿ ಅಧ್ಯಕ್ಷರಾದ ಶಬೀರ್ ಕಾಜಿ, ಭಾರತ ದೇಶದಲ್ಲಿ ರಾಮಮಂದಿರ ಸ್ಥಾಪನೆಯಾಗಿದ್ದು ತುಂಬಾ ಖುಷಿ ತಂದಿದೆ. ಮುಸ್ಲಿಂ ರಾಷ್ಟ್ರಗಳನ್ನು ಕೂಡ ಸ್ವಾಗತ ಬಯಸಿದ್ದಾರೆ. ರಾಮದುರ್ಗಕ್ಕೆ ರಾಮ ಬಂದು ಹೋಗಿದ್ದ ಭೂಮಿ ಇದು. ಹಿಂದೂ ಮುಸ್ಲಿಂ ಕೂಡಿಕೊಂಡು ಬಾಳಬೇಕಾಗಿದೆ. ಪ್ರಭು ರಾಮಚಂದ್ರನ ಬಗ್ಗೆ ವರ್ಣಿಸಿದರು. ಈ ಸಂದರ್ಭದಲ್ಲಿ ಪುನೀತ್ ಫೌಂಡೇಶನ್ ಅಧ್ಯಕ್ಷ ನ್ಯಾಯವಾದಿಗಳಾದ ರಾಜೇಶ್ ಅರ್ಲಾಪುರ್, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ Hiranya Kalyani, doctor G Kaladagi, doctor P M of professor S M Sakkari ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ ಇಮ್ರಾನ್ ಖಾನ್ ಜೊತೆ Tanveer Ahmed, A to Z news, Ramdurg.
ಸಂತೋಷದ ಸುದ್ದಿ. ಇವತ್ತು ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ತ ನಾಲ್ಕರಂದು ಅಯೋಧ್ಯದಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ ಆದ. ಇದು ಬಹಳ ಸಂತೋಷದ ಸುದ್ದಿ. ಇದು ಇದು ನಮಗಷ್ಟೇ ಅಲ್ಲ, ಇಡೀ ಭಾರತ ದೇಶದ ಜನರಿಗೆ ಇದು ಸಂತೋಷದ ಸುದ್ದಿ. ಭಾರತ ದೇಶ ಅಷ್ಟೇ ಅಲ್ಲ, ಪರದೇಶದಲ್ಲಿ ಆಗಲಿ ಎಲ್ಲ ಮುಸ್ಲಿಂ ಕಂಟ್ರಿಗಳು ಅದಕ್ಕೆ ಸ್ವಾಗತ ಬಯಸಿದ್ದಾರೆ. ಮತ್ತು ನಾವೊಂದು ಸ್ವಲ್ಪ ಹೇಳ್ಬೇಕಂದ್ರೆ ರಾಮದುರ್ಗ ರಾಮದುರ್ಗ ಇದು ರಾಮನ ಊರು. ಇದು ಇದು ರಾಮ ಬಂದು ಹೋಗಿದ್ದ ಭೂಮಿ ಇದು. ಅದಕ್ಕೆ ಇಲ್ಲಿ ಎಲ್ಲರೂ ನಾವು ಕೂಡಿ ಮುಸಲ್ಮಾನ್ ಬಾಂಧವರು, ಹಿಂದೂ ಬಾಂಧವರು ಅಂತಮರಂಗ ಬಾಳಬೇಕೆಂದು ಒಂದು ಸಂದೇಶ ಅದ. ಇಲ್ಲಿ ನಾನು ಕನಿಷ್ಠ ಹದಿನೈದು ವರ್ಷ ಇದ್ದಾಗ ನಮ್ಮ ಅಜ್ಜರಿಗೆ ಒಂದು ಮಾತು ಕೇಳಿದ್ ನಾನು. ಇದು ಮೊದಲ ದುರ್ಗ ಅಂತ ಹೆಸರಿತ್ತು, ರಾಮದುರ್ಗ ಹೆಂಗಾತು ಅಂದ್ರೆ ಅವರು ಹೇಳಿದ್ರು, ಇಲ್ಲಪ್ಪ ಇಲ್ಲಿ ಸೂರ್ಯ ಬಂದಾಗ ಶಬರಿ ಕೊಳ್ಳ ಇದೆ, ಆ ಶಬರಿ ಮಾತೆಯನ್ನು ರಾಮನ ಬಗ್ಗೆ ಬಹಳ ಬಹಳ ಅಪಾರವಾದ ಭಕ್ತಿ ಇಟ್ಟರು. ಅವರು ಕೊನೆಗೆ ಒಂದು ಬುಟ್ಟಿಯಲ್ಲಿ ಭಾರಿ ಅನ್ನವನ್ನು ತಗೊಂಡು ಇವತ್ತು ರಾಮ ಬರ್ತಾನ ರಾಮ ಬರ್ತಾನಂತ ಭಕ್ತಿಯಿಂದ ಆ ರಾಮನ ದರ್ಶನ ಸಲುವಾಗಿ ಕನಿಷ್ಠ ಮೂರು ದಿವಸ ನಿಂತರು. ರಾಮ ಬಂದು ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋದ ನಂತರ ಇದು ರಾಮದುರ್ಗ ರಾಮದುರ್ಗ ಅಂತ ಇದು ಹೆಸರು ಬಂತು ಅಂತ ಹೇಳ್ತಾರೆ ಸರ್. ಇಲ್ಲಿ ನಾವು ಸಣ್ಣವರಿದ್ದಾಗ ಮಳಪಜ್ಜ ಅಂತ ಮಠ ಐತ್ರಿ ಇಲ್ಲಿ. ಮಳಪಜ್ಜರಿಗೆ ನೀವು ನೋಡಿರ್ಬೋದು, ಅವರು ಒಂದು ಹಸಿರು ಪಟಕ ಕಟ್ಕೊಂಡ ಅವರು ಕುದುರೆ ತಗೊಂಡು ಸೀದಾ ತಮ್ಮ ಮಠದಿಂದ ಬಂದು ನಮ್ಮ ದರ್ಗಾಂಗ್ ಬರ್ತಿದ್ರು. ಅವರು ಹಟೇಲ್ ಭಾಷೆಯಾಗ ಬಂದು ಅಲ್ಲಿ ಪ್ರಾರ್ಥನೆ ಮುಗಿಸಿ ಸೀದಾ ಹೋಗ್ತಿದ್ರು. ಅಂತ ಒಂದು ಭಾವಕತೆ ಇದೆ ರಾಮದುರ್ಗ. ಮತ್ತು ಮೇಘನಕೊಳದ ಎಲ್ಲಾ ದೇವಸ್ಥಾನ ಇಲ್ಲಿ ಅದ. ಅದಕ್ಕೆ ನಾವು ಎಲ್ಲರೂ ಕೂಡಿಕೊಂಡು ಪ್ರೀತಿಯಿಂದ ಬಾಳೋಣ, ಎಲ್ಲರೂ ಕೂಡ ಇರೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.